ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರ ಅಂತ ತಿಳ್ಕೊಂಡಿದ್ದೀನಿ. ಸೊ ಏನಪ್ಪ ಅಂತ ಹೇಳಿದ್ರೆ, ಪಿಂಚಣಿ ಯೋಜನೆಯ ಬಗ್ಗೆ ಒಂದಷ್ಟು ಗೊಂದಲಗಳಿದೆ. ಪಿಂಚಣಿ ಯೋಜನೆಯ ಹಣ ಏನಾದರೂ ಏರಿಕೆ ಆಗಿದೆನಾ, ನಮಗೆ ಡಬಲ್ ಹಣ ಸಿಗುತ್ತದ, ಮತ್ತು ಪಿಂಚಣಿ ಯೋಜನೆ ಹಣ ಬಂದಿಲ್ಲ, ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ ಅನ್ನೋರು ಸುಮಾರಷ್ಟು ಜನ ಇದ್ದಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ಪಿಂಚಣಿ ಯೋಜನೆಯಲ್ಲಿ ಏನೆಲ್ಲ ಬದಲಾವಣೆಗಳಾಗಿದೆ, ಯಾರಿಗೆಲ್ಲ ಹಣ ಹೆಚ್ಚಿಗೆ ಸಿಗ್ತಾ ಇದೆ ಮತ್ತು ಅನ್ನಭಾಗ್ಯ ಯೋಜನೆಯ ಬಗ್ಗೆ ಒಂದು ಇನ್ಫಾರ್ಮೇಷನನ್ನು ಕೊಡಲಿಕ್ಕೆ ಬಂದಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೆಚ್ಚಿನ ರೀತಿಯ ಹೊಸ ಹೊಸ ವಿಡಿಯೋ ಅಪ್ಡೇಟ್ಸ್ಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ತೀನಿ. ಸೊ ಇವಾಗ ಟೈಮ್ ವೇಸ್ಟ್ ಮಾಡ್ದಲೇ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪಿಂಚಣಿ ಯೋಜನೆ ಅಂದರೆ ನಿಮಗೆಲ್ಲರಿಗೂ ಗೊತ್ತಿದೆ, ಒಂದು ಅರವತ್ತು ವರ್ಷದ ನಂತರ ನಾವೇನು ತಗೊಂತೀವಲ್ವ ಆ ಒಂದು ಹಣಕ್ಕೆ ನಾವು ಪಿಂಚಣಿ ಯೋಜನೆ ಅಂತ ಕರಿತೀವಿ. ಇದರಲ್ಲಿ ಈ ಒಂದು ವೇತನದಲ್ಲಿ ಸುಮಾರಷ್ಟು ಇದೆ. ಒಂದು ವೃದ್ಧಾಪ್ಯ ವೇತನ ಇದೆ, ಇನ್ನೊಂದು ಅಂಗವಿಕಲ ವೇತನ ಇದೆ, ವಿಧವಾ ವೇತನ ಇದೆ. ಸೊ ಈ ಥರದ್ದು ಸುಮಾರಷ್ಟು ಬರ್ತಾ ಇದೆ ವೇತನಗಳು. ಸೊ ಇದರಲ್ಲಿ ಸರ್ಕಾರದ ಕಡೆಯಿಂದ ನಮಗೇನಾದರೂ ಹೆಚ್ಚಿಗೆ ಹಣ ಸಿಗುತ್ತಾ ದೀಪ ಅಂತ ಕೇಳೋದಾದರೆ ಖಂಡಿತ ಅವರು ಒಂದಷ್ಟು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಹಾಕಿರ್ತಾರೆ. ಸರ್ಕಾರದಿಂದ ಸಿಗೋದು ಯಾವುದೂ ಅಷ್ಟೊಂದು ಈಸಿಯಾಗಿ ಸಿಗೋದಿಲ್ಲ. ಏನಕ್ಕೆ ಅಂತ ಹೇಳಿದರೆ ನಾವು ಕ್ಲಿಯರಾಗಿ ಅರ್ಥ ಮಾಡ್ಕೋಬೇಕು. ನಾನು ಸಾವಿರ ಸಲ ಹೇಳಿರ್ತೀನಿ, ಈ ಒಂದು ಸ್ಕೀಮ್ಗಳ ಬಗ್ಗೆ ಹೇಳ್ತಿರ್ಬೇಕಾದ್ರೆ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಏನಕ್ಕಂತೇಳಿದರೆ ನಾವು ಮೇನ್ ಪಾಯಿಂಟನ್ನು ಬಂದು ಕೊನೆಯಲ್ಲಿ ಇಟ್ಟಿರ್ತೀವಿ. ನೀವು ಅರ್ಧಂಬರ್ಧ ವಿಷಯ ತಿಳ್ಕೊತೀರ, ವಿಷಯ ತಿಳ್ಕೊಂಡು ಅಪ್ಲಿಕೇಶನ್ ಅಲ್ಲಿ ಕೊಡ್ತಾರೆ ಇಲ್ಲಿ ಕೊಡ್ತಾರೆ ಅಂತ ಹೇಳಿಬಿಟ್ಟು ನಿಮಗೆ ಇನ್ನೊಂದು ವಿಚಾರ ಗೊತ್ತಿಲ್ಲ, ನಾವು ಯಾವುದೇ ಸುದ್ದಿ ಮಾಧ್ಯಮ ನೋಡಿದ್ರು ಬಾಯಿಂದ ಬಾಯಿಗೆ ಹೋಗ್ತಕ್ಕಂಥ ವಿಷಯ ತುಂಬ ಹೆಚ್ಚಾಗಿ ಜನರಿಗೆ ಪ್ರಚಾರ ಆಗುತ್ತೆ. ನಾವಿಲ್ಲೇನೋ ಅರ್ಧ ತಿಳ್ಕೊಂಡು ಅದನ್ನು ಇನ್ನೊಬ್ರಿಗೆ ಹೇಳಿ ಅದು ಸಾವಿರದಿಂದ ಲಕ್ಷಾಂತರ ಜನರಿಗೆ ಹೋಗಿ ಕೊನೆಗೆ ಬರೋದು ಮೀಡಿಯಾ ಮುಖಾಂತರ ಬರುತ್ತೆ. ಸೊ ದಯವಿಟ್ಟು ಆ ಒಂದು ಮಿಸ್ಟೇಕನ್ನು ಮಾಡಬೇಡಿ. ಈ ಸ್ಕೀಮ್ಗಳು ಅಂತ ಬಂದಾಗ ಅದ್ರ ಬಗ್ಗೆ ಇರ್ತಕ್ಕಂಥ ವಿಡಿಯೋನ ಕಂಪ್ಲೀಟಾಗಿ ವಿಡಿಯೋ ನೋಡಿ, ನಿಮಗೂ ಅರ್ಥ ಆಗುತ್ತೆ ಅಂತ ಹೇಳ್ತೀನಿ. ಹೌದು, ಪಿಂಚಣಿಯಲ್ಲಿ ಒಂದಷ್ಟು ಏರಿಕೆಯನ್ನು ಮಾಡಿದ್ದಾರೆ. ಸೊ ಎಲ್ರಿಗೂ ಏರಿಕೆ ಮಾಡಿದಾರಾ ಅಂತ ಹೇಳಿದರೆ ಇಲ್ಲ, ಖಂಡಿತ ಈ ಒಂದು ಪಿಂಚಣಿ ಯೋಜನೆ ಹಣ ಎಲ್ರಿಗೂ ಏರಿಕೆ ಆಗಿಲ್ಲ. ನಿಮ್ಮ ಒಂದು ವಯಸ್ಸಿನ ಆಧಾರದ ಮೇಲೆ ಈ ಒಂದು ಪಿಂಚಣಿ ಹಣವನ್ನು ಏರಿಕೆಯನ್ನು ಮಾಡಿದ್ದಾರೆ. ಅದು ನಮಗಿವಾಗ ಅರವತ್ತು ವರ್ಷಕ್ಕೆ ನಾವು ಒಂದು ಐನೂರು ರೂಪಾಯಿ ತೊಗೊತಾ ಇದ್ದೀವಿ, ಆರುನೂರು ರೂಪಾಯಿ ತೊಗೊತಾ ಇದ್ದೀವಿ, ಒಂದು ಸಾವಿರದ ಇನ್ನೂರು ರೂಪಾಯಿ ಸಿಗುತ್ತಾ, ಒಂದು ಸಾವಿರ ಸಿಗುತ್ತಾ ಅನ್ನೋದು ನಿಮ್ಮ ಒಂದು ಕ್ವಶನ್ಸ್ ಆಗಿರ್ಬೋದು. ಇವತ್ತು ಈ ನಿಮ್ಮೆಲ್ಲ ಕ್ವಶನ್ಸಿಗೂ ಇವತ್ತು ಈ ಒಂದು ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ. ಏನಂತ ಹೇಳಿದ್ರೆ, ಪಿಂಚಣಿ ಯೋಜನೆ ಹಣ ಬಂದು ವಯಸ್ಸಿನ ಆಧಾರದ ಮೇಲೆ ಅವರು ಹೆಚ್ಚಳ ಮಾಡ್ತಾ ಇದ್ದಾರೆ. ನನಗೆ ಇವಾಗ ಅರವತ್ತು ವರ್ಷ ಇದೆ, ನನ್ನ ಸ್ನೇಹಿತನಿಗೆ ಯಾರಿಗೂ ಅರವತ್ತೈದು ವರ್ಷ ಇದೆ ಅಂತ ಹೇಳಿದ್ರೆ ಅವ್ರಿಗೆ ಸಿಗೋಂಥ ಹಣ ನನಗೆ ಸಿಗೋದಿಲ್ಲ, ನನಗೆ ಸಿಗ್ತಕ್ಕಂಥ ಹಣ ಅವರಿಗೆ ಸಿಗೋದಿಲ್ಲ. ಅವ್ರಿಲ್ಲಿ ಏನಂತ ಹೇಳಿದರೆ ಎಲ್ಲರಿಗೂ ಅಂದರೆ ಒಂದು ನೂರು ರೂಪಾಯಿ ಜಾಸ್ತಿ ಮಾಡಿದ್ದೀವಿ, ಇನ್ನೂರು ರೂಪಾಯಿ ಜಾಸ್ತಿ ಮಾಡಿದ್ದೀವಿ, ಈ ಒಂದು ಆಧಾರದ ಮೇಲೆ ಪಿಂಚಣಿ ಹಣವನ್ನು ಕೊಡ್ತಾ ಇಲ್ಲ, ಅವರು ವಯಸ್ಸಿನ ಆಧಾರದ ಮೇಲೆ ಕೊಡ್ತಾ ಇದ್ದಾರೆ. ಸಪೋಸ್ ನಿಮಗೆ ಅರವತ್ತು ವರ್ಷ ಆಗಿದೆ, ಅರವತ್ತೈದು ವರ್ಷ ಆಗಿದೆ ಅಂತ ಹೇಳಿದರೆ ನಿಮಗೆ ಇಲ್ಲಿ ಐದು ಪರ್ಸೆಂಟ್ ಹೆಚ್ಚಳವನ್ನು ಮಾಡ್ತಾ ಇದ್ದಾರೆ. ಅಂದರೆ ನೀವೇನಿವಾಗ ಐನೂರು ರೂಪಾಯಿ ತೊಗೊತಾ ಇದ್ದೀರಾ ಅಂತ ಹೇಳಿದ್ರೆ ಅದರಲ್ಲಿ ಐದು ಪರ್ಸೆಂಟ್ ಹಣವನ್ನು ಹೆಚ್ಚಳ ಮಾಡ್ತಾ ಇದ್ದಾರೆ. ಅದೇ ನಿಮಗೆ ಎಪ್ಪತ್ತು ವರ್ಷ ಆಗಿತ್ತು ಅಂತ ಹೇಳಿದರೆ ನಿಮಗೆ ಒಂದು ಹತ್ತು ಪರ್ಸೆಂಟ್ ಜಾಸ್ತಿ ಮಾಡ್ತಾರೆ. ಎಪ್ಪತ್ತೈದು ವರ್ಷ ಆಗಿದ್ದರೆ ಹದಿನೈದು ಪರ್ಸೆಂಟ್, ಎಂಬತ್ತು ವರ್ಷ ಆಗಿದ್ದರೆ ಇಪ್ಪತ್ತು ಪರ್ಸೆಂಟ್ ಹಣವನ್ನು ಏರಿಕೆ ಮಾಡ್ತಿದ್ದಾರೆ. ಸೊ ದಯವಿಟ್ಟು ಈ ಒಂದು ವಿಡಿಯೋ ನೋಡೋರಲ್ಲಿ ಮನವಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಏನಕ್ಕೆ ಅಂತ ಹೇಳಿದರೆ, ಇವರು ವಯಸ್ಸಿನ ಆಧಾರದ ಮೇಲೆ ಹಣವನ್ನು ಹೆಚ್ಚಳ ಮಾಡ್ತಾ ಹೋದರೆ ಇವತ್ತಿನ ಈ ಒಂದು ಕೊರೋನಾ ಬಂದು ಹೋದ ಮೇಲೆ ಇವತ್ತಿನ ಸಿಚುವೇಶನ್ ಹೆಂಗಿದೆ ಅಂತ ಹೇಳಿದರೆ ಫಾರ್ಟಿ ಕ್ರಾಸ್ ಆಗೋದು ಕಷ್ಟ ಇದೆ. ಸೊ ಏಯ್ಟಿ ಇಯರ್ಸಿಗೆ ಇವರು ಟ್ವೆಂಟಿ ಪರ್ಸೆಂಟ್ ಹೈಕ್ ಮಾಡ್ತಾರೆ ಅಂತ ಹೇಳಿದರೆ ಎಂಬತ್ತು ವರ್ಷದವರೆಗೂ ಯಾರು ಬದುಕಿರ್ತಾರೆ ಅನ್ನೋ ಒಂದು ಕ್ವಶನ್ಸು ಬರುತ್ತೆ. ಅದನ್ನೇ ಇವರು ಪರ್ಸೆಂಟೇಜ್ ಲೆಕ್ಕದಲ್ಲಿ, ಅಂದರೆ ನನ್ನ ಒಂದು ಅಭಿಪ್ರಾಯ ಹೇಳ್ತಾ ಇದ್ದೀನಿ. ಸೊ ಪರ್ಸೆಂಟೇಜ್ ಲೆಕ್ಕದಲ್ಲಿ ಕೊಡೋದು ಕೊಡೋದನ್ನೇ ಓವರಾಲ್ ಎಲ್ಲರಿಗೂ ಒಂದು ನೂರು ರೂಪಾಯಿನೋ ಇನ್ನೂರು ರೂಪಾಯಿನೋ ಆಧಾರದ ಮೇಲೆ ಅವರು ಹೆಚ್ಚಳ ಮಾಡಿದರೆ ತುಂಬ ಯೂಸ್ಫುಲ್ ಆಗ್ತಾಯಿತ್ತು. ಏನಕ್ಕೆ ಅಂತ ಹೇಳಿದರೆ ಗೃಹಲಕ್ಷ್ಮಿಯರಿಗೆ ಎರಡು ಸಾವಿರ ರೂಪಾಯಿ ಹಣವನ್ನು ಕೊಡ್ತಾ ಇದ್ದಾರೆ. ಅದರಲ್ಲಿ ಇದು ವೃದ್ಧಾಪ್ಯ ವೇತನ ಅಂದರೆ ಏಜ್ ಆಗಿರೋಂಥವ್ರಿಗೆ ಎಷ್ಟೋ ಜನರಿಗೆ ಮಕ್ಕಳು ನೋಡ್ಕೊಳ್ತಾ ಇಲ್ಲ, ಸೊಸೆಯಂದ್ರು ನೋಡ್ಕೊಳ್ತಾ ಇಲ್ಲ, ಮನೆಯಿಂದ ಹೊರಗಿಟ್ಟಿದ್ದಾರೆ, ಅವರು ಪಿಂಚಣಿ ಹಣದಲ್ಲೇ ಅವರ ಒಂದು ಜೀವನವನ್ನು ಕಳೀತಾ ಇದ್ದಾರೆ ಅಂತ ಹೇಳಿದಾಗ ಇವತ್ತು ಎಂಬತ್ತು ವರ್ಷ ಯಾರು ಬದುಕಿರ್ತಾರೋ ಇಲ್ವೋ ಗೊತ್ತಿಲ್ಲ. ಎಂಬತ್ತು ಅನ್ನೋದನ್ನು ತೆಗೆದು ಅಟ್ಲೀಸ್ಟ್ ಒಂದು ಎಪ್ಪತ್ತೈದರ ಒಳಗಿರೋರಿಗೆ ಒಂದಷ್ಟು ಹಣವನ್ನು ಹೆಚ್ಚಳ ಮಾಡೋದ್ರಿಂದ ಅವರಿಗೂ ಹೆಲ್ಪ್ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಇದೆ. ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳ್ಬಿಟ್ಟು ನನಗೆ ಖಂಡಿತ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಸೊ ದಯವಿಟ್ಟು ಪಿಂಚಣಿ ಹಣದಲ್ಲಿ ಗೊಂದಲ ಬೇಡ. ವಯಸ್ಸಿನ ಆಧಾರದ ಮೇಲೇ ಅವರು ಇಲ್ಲಿವರೆಗೂ ಅನೌನ್ಸ್ಮೆಂಟ್ ಮಾಡಿರೋದು, ವಯಸ್ಸಿನ ಆಧಾರದ ಮೇಲೇ ನಿಮಗೆ ಹಣವನ್ನು ಕೊಡ್ತಾರೆ. ನೆಕ್ಸ್ಟ್ ಅನ್ನಭಾಗ್ಯ ಯೋಜನೆ ಹಣ ನೋಡೋದಾದರೆ, ಪಿಂಚಣಿ ಹಣ ಏನು ಪೆಂಡಿಂಗ್ ಇತ್ತಲ್ವ ಅದು ಆಲ್ಮೋಸ್ಟ್ ಅಲ್ಲಿ ರಿಲೀಸ್ ಆಗಿದೆ. ನಿಮಗೆ ಎರಡು ತಿಂಗಳದ್ದು ಏನು ಪೆಂಡಿಂಗ್ ಇತ್ತಲ್ವ ಅದು ರಿಲೀಸ್ ಆಗಿದೆ. ಎಲ್ಲರಿಗೂ ಒಂದೇ ದಿನ ಬರೋದಿಲ್ಲ, ಒಂದು ಒಂದಿನ ಎರಡು ದಿನ ಹಿಂದೆ ಮುಂದೆ ಹಿಂದೆ ಮುಂದೆ ಬರ್ತಾ ಇದೆ. ಆಲ್ಮೋಸ್ಟ್ ಅಲ್ಲಿ ಪ್ರತಿದಿನ ಎಲ್ಲರೂ ಪಿಂಚಣಿ ಹಣವನ್ನು ತೊಗೊತಾ ಇದ್ದಾರೆ. ಮತ್ತು ಯಾರಿಗೆಲ್ಲ ಸ್ಟಾಪ್ ಆಗಿದೆ, ನೀವೊಂದು ಜೀವಿತಾವಧಿಯ ಪ್ರಮಾಣ ಪತ್ರವನ್ನು ಕೊಟ್ಟಿಲ್ಲ ಅಂತೇಳಿದರೆ ಆ ಒಂದು ಪ್ರಮಾಣ ಪತ್ರವನ್ನು ಕೊಡಿ, ನಿಮಗೆ ಪೆಂಡಿಂಗ್ ಇರ್ತಕ್ಕಂಥ ಹಣ ರಿಲೀಸ್ ಆಗುತ್ತೆ. <clears throat> ಗೊತ್ತಾಯ್ತಲ್ವಾ? ಸೊ ಇವಾಗ ಅನ್ನಭಾಗ್ಯ ಯೋಜನೆ ಹಣ ನೋಡೋದಾದ್ರೆ ನಾಲ್ಕು ತಿಂಗಳಿಂದ ಹಣ ಬಂದಿರಲಿಲ್ಲ. ಆ ಒಂದು ಹಣ ಬರುತ್ತಾ ಇಲ್ವಾ ಅನ್ನೋ ಗೊಂದಲ ಇದೆ. ಎಷ್ಟೋ ಜನಕ್ಕೆ ಹಣ ಬಂದೇ ಇಲ್ಲ. ಬಟ್ ಇವಾಗ ಒಂದು ತಿಂಗಳ ಹಣವನ್ನು ರಿಲೀಸ್ ಮಾಡಿದ್ದಾರೆ. ಆ ಒಂದು ತಿಂಗಳ ಹಣ ಎಲ್ಲರಿಗೂ ಕೈ ಸೇರ್ತಾ ಇದೆ. ನಿಮಗೇನಾದರೂ ಬಂದಿಲ್ಲ ಅಂದರೆ ಬರುತ್ತೆ. ಒಂದು ತಿಂಗಳ ಹಣ ಸಂಪೂರ್ಣವಾಗಿ ರಿಲೀಸ್ ಮಾಡಿದ್ದಾರೆ. ಒಂದು ದಿನ ಆಚೆ ಈಚೆ ಆಗ್ಬೋದು ವಿನಃ, ಬಟ್ ಎಲ್ಲರಿಗೂ ಒಂದು ತಿಂಗಳ ಅನ್ನಭಾಗ್ಯ ಯೋಜನೆ ಹಣ ಸಿಗುತ್ತದೆ. ಈ ಪಿಂಚಣಿ ಯೋಜನೆ ಬಂದು ನೆಕ್ಸ್ಟ್ ಫೆಬ್ರವರಿಯಿಂದಲೇ ನಿಮಗೆ ಜಾರಿಗೆ ಬರ್ತಕ್ಕಂಥ ಸಾಧ್ಯತೆಗಳಿದೆ. ಸೊ ಇದ್ರ ಬಗ್ಗೆ ಏನಾದರೂ ಹೊಸ ಅಪ್ಡೇಟ್ ಸಿಕ್ತು ಅಂತೇಳಿದರೆ ನಾನು ಖಂಡಿತ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇದೇ ಥರ ಹೆಚ್ಚಿನ ನೋಟಿಫಿಕೇಷನ್ ನಿಮಗೆ ಬರಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.